ನಮಸ್ಕಾರ. Gandhi Mattu Notu ಸಿನಿಮಾ ಬಿಡುಗಡೆ ಆಗ್ತಿದೆ. ಕೆಲವು ಮಲ್ಟಿಪ್ಲೆಕ್ಸ್ಗಳಲ್ಲಿ, ಕೆಲವು ಥಿಯೇಟ್ರ್ಗಳಲ್ಲಿ ಬಿಡುಗಡೆ ಆಗ್ತಿರುವಂಥ ಇದು ಮಕ್ಕಳ ಚಿತ್ರ ಹೌದು, ಆದರೆ ಅದರ ಜೊತೆ ಜೊತೆಗೆ ದೊಡ್ಡವರ ಚಿತ್ರ ಕೂಡ. ಯಾಕೆ ದೊಡ್ಡವರ ಚಿತ್ರ ಅಂತೀನಿ ಅಂದರೆ, ತುಂಬ ಇಂಟೆನ್ಸ್ ಆದ, ಇಡೀ ದೇಶವೇ ಆಗಾಗ ಮಾತನಾಡುವಂಥ ಒಂದು ಸಂಗತಿ ಏನು ಅಂದರೆ, ನೋಟಿನ ಮೇಲೆ ಗಾಂಧಿ ಚಿತ್ರ ಇರಬೇಕಾ ಬೇಡವಾ, ಯಾಕೆ ಬಂತು, ಯಾಕೆ ಇರಬೇಕು ಅನ್ನುವುದರ ಸುತ್ತ ಒಂದು ಚರ್ಚೆ. ಈ ಇದೇ ಚರ್ಚೆಯನ್ನು ಇಟ್ಕೊಂಡು ನಮ್ಮ ಗುರುಪ್ರಸಾದ್, ಈ ಚಿತ್ರದ ಗಾಂಧಿ ಮತ್ತು ನೋಟಿನ ಸಂಭಾಷಣೆಕಾರ ಗುರುಪ್ರಸಾದ್ ಅವರ ಇಂಥದ್ದೊಂದು ಥಾಟನ್ನು ಇಟ್ಕೊಂಡು ಒಂದು ಶಾರ್ಟ್ ಫಿಲ್ಮ್ ಮಾಡಿರ್ತಾರೆ. ಆ ಶಾರ್ಟ್ ಫಿಲ್ಮ್ನ ಯೋಗಿ ದೇವಗಂಗೆ ಮತ್ತು ನಮ್ಮ ಮಂಜುನಾಥ್ ಅವರು ಎಲ್ಲ ಇದನ್ನು ದೊಡ್ಡ ಸಿನಿಮಾ ಮಾಡಬೇಕು ಅಂತ ಹೇಳಿ ಹೊರಟು ಭಾಳಷ್ಟು ಅದನ್ನು ಡೆವಲಪ್ ಮಾಡಿ ದೊಡ್ಡ ಸಿನಿಮಾಗಾಗುವಷ್ಟು ಒಂದು ಕ್ಯಾನ್ವಾಸನ್ನು ಯೋಗಿ ದೇವಗಂಗೆ ಮಾಡ್ಕೋತಾರೆ. ಹಾಗೆ ಸಿನಿಮಾ ತಯಾರಾಗುತ್ತೆ Gandhi Mattu Notu. ಅದರಲ್ಲಿ ಈ ನೋಟು ಮತ್ತು ಹೇಗೆ ಇದೆಲ್ಲ ತುಂಬ ದೊಡ್ಡ ಅದ್ಭುತ, ತುಂಬ ಎಮೋಷ್ನಲ್ ಆದಂಥ ಮತ್ತು ಎಲ್ರಿಗೂ ಇಷ್ಟ ಆಗುವಂಥ ತಮಾಷೆ ಇರುವ ಸೀನ್ಸು. ಮಕ್ಕಳು ಭಾಳ ಮುಖ್ಯವಾಗಿ ಮಕ್ಕಳು ಎಂಜಾಯ್ ಮಾಡ್ತಾರೆ ಮತ್ತು ಯಾರು ರಾಜಕಾರಣದ ಅಂಗಳದಲ್ಲಿರೋರಾಗಲಿ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಆಗುವಂಥ ಸ್ಕ್ರಿಪ್ಟ್ ಇದು. ಅದನ್ನು ಮಲೆನಾಡು ಪ್ರದೇಶದಲ್ಲಿ, ಸಾಗರದ ಪ್ರದೇಶದಲ್ಲಿ, ಹಿನ್ನೀರಿನ ಪ್ರದೇಶ, ಅಲ್ಲೆಲ್ಲ ಒಂದಷ್ಟು ಕಡೆ ಶೂಟಿಂಗ್ ಮಾಡಿದ್ದಾರೆ. ತುಂಬ ಮುದ್ದಾಗಿದೆ, ತುಂಬ ಚೆನ್ನಾಗಿದೆ. ಅದರ ಏನು ಪ್ರಮುಖ ಪಾತ್ರದಲ್ಲಿ ಅಭಿನಯಿಸಿರೋದು Divija Divija Nagendra Prasad, ನನ್ನ ಮಗಳು. ಅವಳು ಪಾತ್ರ ಮಾಡಿದ್ಲು, ತುಂಬ ಚೆನ್ನಾಗಿ ಪಾತ್ರ ಮಾಡಿದ್ದಾಳೆ ಅಂತ ತುಂಬ ಜನ ಮಾತಾಡ್ತಾರೆ. ತಂದೆಯಾಗಿ ನನಗೂ ಅದೇ ಖುಷಿ ಇದೆ. ಸಿನಿಮಾ ನೋಡಿದಾಗ ನೀವು ಅದೇ ಮಾತನ್ನು ಹೇಳ್ತೀರಿ. ದಸರಾ ಫಿಲ್ಮ್ ಫೆಸ್ಟಿವಲಲ್ಲಿ ಕಳೆದ ಸಲ ಅದು ಪ್ರೆಸೆಂಟ್ ಆಯಿತು ಮೈಸೂರಲ್ಲಿ, ಅಲ್ಲೂ ನೋಡಿದೆ. ನನ್ನ ಮಗಳು ಅಂತ ಗೊತ್ತಿಲ್ಲ ತುಂಬ ಜನಕ್ಕೆ, ಬಂದು ಮಾತಾಡಿಸಿದ್ರು. ನಮ್ಮ ಇನ್ನೊಂದು ಫಿಲ್ಮ್ ಫೆಸ್ಟಿವಲ್, ಚಿಲ್ಡ್ರನ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಕೂಡ ಅವಳಿಗೆ ಪ್ರಶಸ್ತಿ ಬಂತು. ಹೀಗೆ ತುಂಬ ಇಷ್ಟ ಆಗುವಂಥ ಪಾತ್ರ, ನಿಮಗೆಲ್ಲ ಮೆಚ್ಚ ಆಗು ಮೆಚ್ಚುಗೆ ಆಗುವಂಥ ಪಾತ್ರ. ಒಂದು ಸಲ ಯಾವುದಾದ್ರೂ ಮಾಲಲ್ಲಿ, ನಿಮ್ಮ ಹತ್ತಿರದ ಮಾಲಲ್ಲಿ ನಾಳೆ ಆದಷ್ಟು ಬೇಗ, ಏಕೆಂದರೆ ಇಂಥ ಸಿನಿಮಾಗಳು ಸಿನಿಮಾಗಳನ್ನು ಪ್ರೋತ್ಸಾಹಿಸಬೇಕು. ನನ್ನ ಮಗಳು ಮಾಡಿದ್ದಾಳೆ ಅನ್ನೋ ಒಂದೇ ಕಾರಣ ಅಲ್ಲ, ಇಂಥ ಕಂಟೆಂಟ್ ಇರುವಂಥ ಸಿನಿಮಾಗಳನ್ನು ಪ್ರೋತ್ಸಾಹ ಮಾಡಬೇಕು. ಎಲ್ಲಾದರೂ ಒಂದು ಸಲ ಒಂದು ಹೆಜ್ಜೆ ಹೋಗಿ ಆ ಸಿನಿಮಾ ನೋಡಿ ಬನ್ನಿ ಅಂತ ಕೇಳ್ಕೊಳ್ತೀನಿ. ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ನೋಡಿದವರು ಒಂದು ರೈಟಪ್ ಮಾಡಿ, ಏನಾದರೂ ಬರೀರಿ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ. ತುಂಬ ಇಂಟ್ರೆಸ್ಟಿಂಗ್ ಆದಂಥ ಸಿನಿಮಾ ಆ್ಯಂಡ್ ಇದು ಭಾಳ ದೊಡ್ಡ ಚರ್ಚೆ ಆಗುವ ಸಾಧ್ಯತೆ ಇರುವಂಥ ಸಿನಿಮಾ. ಒಳ್ಳೆಯದಾಗಲಿ ಇಡೀ ತಂಡಕ್ಕೆ ಅಂತ ಹಾರೈಸ್ತೀನಿ. ವಾಣಿ ಹರಿಕೃಷ್ಣ ಅವರು ಸಂಗೀತ ಮಾಡಿದ್ದಾರೆ. ಆದಿ ನಮ್ಮ ಹರಿಕೃಷ್ಣ ಅವರ ಮಗ ವಾಣಿ ಹರಿಕೃಷ್ಣ ಅವರು, ಎಲ್ಲರೂ ಒಟ್ಟಾಗಿರುವಂಥ ಸೇರಿರುವಂಥ ಸಿನಿಮಾ ಇದು. ತುಂಬ ಚಂದದ ಸಿನಿಮಾ. ಒಳ್ಳೆಯ ಹಾಡು ಒಂದಿದೆ ಅಲ್ಲಿ, ಭಾರತ ದೇಶದ ಭಾಗ್ಯ ವಿಧಾತ ಅಂಥೇಳಿ ಒಂದು ಹಾಡು ಬರೆದಿದ್ದೀನಿ. ಸಿನಿಮಾ ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿರ್ಮಾಪಕ ಮಂಜುನಾಥ್ ಅವರು, ಚಂದ್ರು ಅವರು, ಪದ್ಮನಾಭ ಅವರು, ಹೀಗೆ ಒಂದು ಮೂರು ನಾಲ್ಕು ಜನ ಗೆಳೆಯರೆಲ್ಲ ಸೇರ್ಕೊಂಡು ಮಾಡಿರುವಂಥ ಸಿನಿಮಾ. ಇಡೀ ತಂಡಕ್ಕೆ ಒಳ್ಳೆಯದಾಗಲಿ. All the best.